ಜಗದ್ಗುರು ರಂಭಾಪುರೀಶ ನಿವಾಸವನ್ನ ಈ ದಿನ ಲೋಕಾರ್ಪಣೆ ಮಾಡಲಾಯಿತು. ಇದು ರಂಭಾಪುರಿ ಪೀಠದ ಜಗದ್ಗುರುಗಳ ವಾಸ್ತವ್ಯಕ್ಕಾಗಿ ನಿರ್ಮಿಸಿರುವ ನಿವಾಸವಾಗಿದೆ. ಮಾಜಿ ಮುಖ್ಯಮಂತ್ರಿ ಬಿಎಸ್ yadiyurappa ಅವರು ರಂಭಾಪುರೀಶ ನಿವಾಸವನ್ನ ಉದ್ಘಾಟನೆ ಮಾಡಿದರು. ರಂಭಾಪುರಿ ಪೀಠವು shivamogga ಕ್ಕೆ ಹತ್ತಿರವಿರುವ ಪೀಠವಾಗಿದೆ. ಶ್ರೀಗಳಿಗಾಗಿ ಇಂತಹ ನಿವಾಸದ ಅಗತ್ಯವಿತ್ತು. ಟಿವಿ ಈಶ್ವರಯ್ಯ ಅವರು ಜಾಗವನ್ನ ದಾನವಾಗಿ ನೀಡಿದ್ದು, 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀ ಜಗದ್ಗುರು ರಂಭಾಪುರೀಶ ನಿವಾಸವನ್ನ ನಿರ್ಮಾಣ ಮಾಡಲಾಗಿದೆ. ಹಲವು ಮಠದ ಶ್ರೀಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ.
ಅತಿಥಿ ಗಣ್ಯರ ಹೆಸರುಗಳನ್ನ ಕರಿತಾ ಇದ್ದೀನಿ, ದಯಮಾಡಿ ಅವರು ಕರೆದಿದ್ದೇನೆ ನಾನು.
ಶ್ರೀಗುರುಭ್ಯೋ ನಮಃ. ಗೋಪಾಯ ಏತಸಭ್ಯಾಸವಾಸದಾಂ ತಾನೇಂದ್ರಿಯಾವತ.
ಬೇಕು ಎನ್ನುವ ವಾಣಿಯಂತೆ ಅಸತೋ ಮಾ ಸದ್ಗಮಯ ಜ್ಯೋತಿರ್ಗಮಯ. ನಮ್ಮ ನಾಯಕರಾದ ಸನ್ಮಾನ್ಯ ಬಿ.ಎಸ್. yadiyurappa ನವರಿಗೂ ಎಲ್ಲ
ರಂಭಾಪುರಿ
ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಇದೀಗ ಈ ಒಂದು ಕಟ್ಟಡ ಸಮಿತಿಗೆ ಕಟ್ಟಡಕ್ಕೆ ದಾನವನ್ನು ನೀಡಿದಂತಹ ಅನೇಕ ಕೈಗಳ ಹಲವು.
shivamogga ಜಿಲ್ಲೆ ಎಲ್ಲ ಧರ್ಮ, ಜಾತಿ, ಸಮುದಾಯಗಳನ್ನು ಒಂದಾಗಿ ನೋಡುವಂತಹ ಜಿಲ್ಲೆಯಾಗಿದೆ. shivamogga ನಗರದಲ್ಲಿ ಎಲ್ಲ ಜಾತಿ, ಧರ್ಮ ಹಾಗೂ ಸಮುದಾಯಗಳಿಗೆ ಅನುಕೂಲ ಮಾಡಿಕೊಡುವ ಸದುದ್ದೇಶದಿಂದ ಮಾನ್ಯ ಸಂಸದರ ನೇತೃತ್ವದಲ್ಲಿ ಪ್ರತಿ ಜನಾಂಗಗಳಿಗೂ ಕೂಡ ಸಮುದಾಯ ಭವನಗಳನ್ನು ನಿರ್ಮಿಸಲಾಗಿದೆ. ಬಹುಶಃ ಬೆಂಗಳೂರು ನಂತರ ಅತಿ ಹೆಚ್ಚು ಸಮುದಾಯ ಭವನಗಳನ್ನು ಹೊಂದಿರುವ ಒಂದು ಜಿಲ್ಲೆ ಅಂತ ಹೇಳಿದ್ರೆ ಅದು shivamogga ಜಿಲ್ಲೆ ಅಂತೇಳಿ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಇಂದಿನ ಕಾಲದಲ್ಲಿ ನಮ್ಮ ಪಂಚಪೀಠಗಳಿಗೆ ಭೇಟಿ ನೀಡುವುದು ಜನಸಾಮಾನ್ಯರಿಗೆ ಕಷ್ಟಕರವಾದ ಕಾರ್ಯವಾಗಿತ್ತು. ಅದನ್ನು ಮನಗಂಡು ನಮ್ಮ ಜಗದ್ಗುರು ತಾವೇ ಸ್ವತಃ ಜನಸಾಮಾನ್ಯರ ಬಳಿ ಬಂದು ಆಶೀರ್ವಚನ ನೀಡಿ ಧರ್ಮ ಪ್ರಚಾರ ಕಾರ್ಯ ಕೈಗೊಂಡು ಸಮಾಜದ ಒಳಿತಿಗಾಗಿ ಶ್ರಮಿಸ್ತಾ ಇದ್ದಾರೆ. ಇದರ ಮುಂದುವರೆದ ಭಾಗವಾಗಿ ಇಂದು ಶ್ರೀ ಜಗದ್ಗುರು ರಂಭಾಪುರಿ ಶ್ರೀಗಳವರ ನಿವಾಸವನ್ನ shivamogga ನಗರದಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿ ಉದ್ಘಾಟನೆ ಮಾಡಿದ್ದೇವೆ.
ಇದು shivamogga ನಗರದ ಕಿರೀಟದಲ್ಲಿ ಮತ್ತೊಂದು ಗರಿಯನ್ನು ಇಟ್ಟಂತಾಗಿದೆ. Shivamogga ನಗರವನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕಾಗಿ ಶ್ರೀಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಮಹತ್ತರವಾದ ಕೆಲಸಗಳಿಗೆ ಭೂಮಿಯನ್ನು ದಾನವಾಗಿ ನೀಡಿದ ಭಕ್ತಾದಿಗಳಿಗೆ ಹಾಗೂ ದಾನಿಗಳಿಗೆ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.